ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಈಗ ಕುಂಭರಾಶಿಯವರಿಗೆ ಸಮಯ ಹೇಗಿದೆ, ಹಾಗೆ ಅವರಿಗೆ ಏನೆಲ್ಲ ಶುಭ ಆಗಲಿದೆ, ಏನೆಲ್ಲ ತೊಂದರೆಗಳನ್ನು ಅವರು ಎದುರಿಸ್ತಾ ಇದ್ದಾರೆ, ಅದಕ್ಕೆ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೋಬೇಕು, ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞೆ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊದಲನೇದಾಗಿ ಕುಂಭರಾಶಿಯವ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀವಿ.
ಹೌದು, ನೋಡಿ
ಹಾಗಾಗಿ ಹೇಗಿದೆ ಈಗ ಅವರಿಗೆ ಸಮಯ ಅಂತ ನೋಡೋದಾದ್ರೆ?
ನೋಡಿ ಕುಂಭರಾಶಿಯವ್ರ ಬಗ್ಗೆ ಹೇಳೋದಾದರೆ ತುಂಬ ಇದೆ.
ಹಾ ಹಾ
ಯಾಕಂದರೆ ಯಾರ ಟೈಮು ಚೆನ್ನಾಗಿರುತ್ತೆ. ಕೆಲವೊಂದು ಇವಾಗ ರಾಹು ಕೇತು ಶನಿ ಬದಲಾವಣೆಯಿಂದ ಕೆಲವೊಂದು ರಾಶಿಗಳಿಗೆ ತುಂಬ ರಾಜಯೋಗ ಅಂತ ಹೇಳ್ಬೋದು. ಕೆಲವೊಂದು ರಾಶಿಯವರಿಗೆ ವಿಪರೀತ ಟೈಮ್ ಕೆಟ್ಟಿದೆ ಅಂತ ಹೇಳ್ಬೋದು. ಅದರಲ್ಲಿ ಕುಂಭರಾಶಿ ಕೂಡ ಒಂದಾಗತ್ತೆ.
ಹ್ಮ್
ಕುಂಭರಾಶಿಯಲ್ಲಿ ತುಂಬ ವಿಪರೀತ ರಾಜಯೋಗ ಅಂತ ಹೇಳ್ತೀನಿ. ಕುಂಭರಾಶಿಯವರಿಗೆ ಅವರ ಒಂದು ರಾಶಿಗೆ ರಾಹು ಬರೋದ್ರಿಂದ ಅವರ ರಾಜಯೋಗನೇ ನೋಡ್ತಾರೆ. ರಾಜಯೋಗ ಕುಬೇರನ ಒಂದು ರಾಶಿ ಅಂತ ಹೇಳ್ಬೋದು. ಮಹಾಲಕ್ಷ್ಮಿ ಯೋಗನ ನೋಡ್ತಾರೆ ಅಂತ ಹೇಳ್ಬೋದು ಕುಂಭರಾಶಿಯವರು. ಹಾಗೆ ಕುಂಭ ಅಂತ ಅಂದ್ರೇ ಗೊತ್ತಲ್ವ, ದೇವಸ್ಥಾನದಲ್ಲಿ ಒಂದು ಕಳಸ, ಆ ಕಳಸದಲ್ಲಿ ನೀರು ತುಂಬಿಸಿ ಎಲ್ಲ ಒಂದು ಶುಭ ಕಾರ್ಯಕ್ಕೂ ಕುಂಭನ ಇಡ್ತೀವಿ.
ಹ್ಮ್
ಆ ಒಂದು ಕುಂಭ ಸ್ಥಾನವನ್ನು ಕುಂಭರಾಶಿಯವರಿಗೆ ಕೊಟ್ಟಿರೋದ್ರಿಂದ ಪೂರ್ತಿ ಇವಾಗ ಏನು ಹೇಳ್ತೀವಿ, ಕುಂಭರಾಶಿಯವರೆಲ್ಲ ಈ ತುಂಬಿದ ಕೊಡ ಇದ್ದಂಗೆ, ಅಂದರೆ ತುಂಬ ತುಂಬ ಸಾಫ್ಟಾಗಿ ತುಂಬ ಬುದ್ಧಿವಂತರಾಗಿ ಕೂಡ ಇರ್ತಾರೆ. ಆದರೆ ಎಲ್ಲೂ ತುಳ್ಕಾಡಲ್ಲ ಅವರು. ಮತ್ತು ತುಂಬ ನೇಚರ್ನ ತುಂಬ ಇಷ್ಟಪಡ್ತಾರೆ ಅವರು ಕುಂಭರಾಶಿಯವರು. ಹಾಗಾಗಿ ಕುಂಭರಾಶಿಯವರೆಲ್ಲರೂ ಅವರು ಏನಾದರೂ ಅಂದ್ಕೊಂಡ್ರೆ ಅವರು ಸಾಧಿಸೇ ಸಾಧಿಸ್ತಾರೆ. ಯಾಕಂದರೆ ಆ ಒಂದು ಛಲ, ಒಂದು ಹಠ ಕುಂಭರಾಶಿಯವರಿಗೆ ತುಂಬ ಇರುತ್ತೆ. ಹಾಗಾಗಿ ಮತ್ತು ನಕ್ಷತ್ರಗಳು ಚೇಂಜ್ ಆಗುತ್ತೆ ಅಷ್ಟೇ. ಧನಿಷ್ಠ ನಕ್ಷತ್ರದವ್ರು ಇರ್ತಾರೆ, ಶತಭಿಷ ನಕ್ಷತ್ರದವ್ರು ಇರ್ತಾರೆ. ಕುಂಭರಾಶಿಯಲ್ಲಿ ನಕ್ಷತ್ರ ಮಾತ್ರ ಚೇಂಜ್ ಆಗುತ್ತೆ, ಶ್ರವಣ ನಕ್ಷತ್ರನೂ ಬರುತ್ತೆ. ಆದರೆ ಆ ರಾಶಿಯವರು ತುಂಬ ಪೂರ್ಣ ಕುಂಭ ಇದ್ದಂಗೆ. ಯಾವುದೇ ಒಂದು ಶುಭ ಕಾರ್ಯಕ್ಕೆ ಆ ರಾಶಿ ಕುಂಭರಾಶಿಯವರು ಬೇಗ ಸ್ಪಂದಿಸ್ತಾರೆ. ದೇವ್ರ ಪೂಜೆ ಮಾಡೋದ್ರಲ್ಲಾಗಿರಲಿ ಅಥವಾ ಅವರ ಒಂದು ಮನೋಭಾವ ದೇವ್ರನ್ನ ನೆನೆಸ್ಕೊಳ್ಳೋದಾಗಿರಲಿ, ಏನೇ ಮಾಡಿದ್ರೂ ಮನಸ್ಫೂರ್ತಿಯಾಗಿ ಕುಂಭರಾಶಿಯವರು ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೆ ನೋಡಿ, ಇವಾಗ ಕುಂಭರಾಶಿಯವರಿಗೆ ತುಂಬ ಟೈಮ್ ಚೆನ್ನಾಗಿದೆ. ಈ ಒಂದು ವರ್ಷ 2 ವರ್ಷನೂ ಓಕೆ. 2 ವರ್ಷ ಇವರು ಏನೇನು ಅಂದ್ಕೊಳ್ತಾರೋ ಅದೆಲ್ಲ ಮಾಡ್ತಾರೆ ಕುಂಭರಾಶಿಯವರು. ಮತ್ತು ಅವರು ಯಾವುದಾದ್ರೂ ಇನ್ಶೂರೆನ್ಸ್ ಮಾಡೋದಿರ್ಬೋದು. ಕುಂಭರಾಶಿಯವ್ರಿಗೆ ಇನ್ಶೂರೆನ್ಸ್ ಪಾಲಿಸಿ ಹಣ ಬರುತ್ತೆ. ದುಡ್ಡು ಅನ್ನೋದು ಯಾವುದೋ ಒಂದು ರೂಪದಲ್ಲಿ ಬರ್ತಾನೇ ಇರುತ್ತೆ ದುಡ್ಡು. ಮತ್ತು ಕೆಲಸ, ಅವರೇನು ಅರ್ಧಂಬರ್ಧ ಕೆಲಸ ಮಾಡಿರ್ತಾರೆ, ಆ ಕೆಲಸ ಮನೇಲಿ ಶುಭ ಕಾರ್ಯ ಆಗೋದಾಗಿರ್ಬೋದು, ಅಥವಾ ಕಾರ್ ತೊಗೊಳೋದಾಗಿರ್ಬೋದು, ಮನೆ ಸೈಟ್ ತೊಗೊಳೋದಾಗಿರ್ಬೋದು, ಮದುವೆ ಯಾರ್ದ ಅವರ ಒಂದು ಕುಟುಂಬದಲ್ಲಿ ಯಾವುದಾದ್ರೂ ಮದುವೆ ಆಗೋದಿರ್ಬೋದು. ಅವ್ರ ಕುಟುಂಬದಲ್ಲಿ ಯಾರೇ ಮನೆ ಕಟ್ಟಿದ್ರೂ ಇವರೇ ಕಟ್ಟಿರೋ ಹಂಗೆ ಫೀಲ್ ಆಗ್ತಾ ಇರುತ್ತೆ. ಅಣ್ಣ ತಮ್ಮದಿರಾಗಿರ್ಬೋದು, ದೊಡ್ಡಪ್ಪ ಚಿಕ್ಕಪ್ಪ ಆಗಿರ್ಬೋದು, ಹಾಗೆ ಮನೆ ಕಟ್ಟೋದು, ಸೈಟ್ ತೊಗೊಳೋದು ಎಲ್ಲನೂ. ಅಂದರೆ ದುಡ್ಡಿನ ಕಡೆ ನಮಗೆ ಇವಾಗ ಏನು ನಮ್ಮ ಟೈಮ್ ಚೆನ್ನಾಗಿದೆ ಅಂದಾಗ ನಾವೇನೇ ಕೆಲಸ ಮಾಡ್ತಿರಲಿ, ಆ ಕೆಲಸನ ಬಿಟ್ಟು ನಾವು ಏನು ಲಾಭ ಮಾಡ್ಕೊಳ್ಬೇಕೋ ಅದ್ರ ಕಡೆ ಗಮನ ಕೊಡಬೇಕಾಗತ್ತೆ. ಹಾಗಾಗಿ ನಮ್ಮ ಟೈಮ್ ಚೆನ್ನಾಗಿದ್ದಾಗ ಅದನ್ನು ಯುಟಿಲೈಸ್ ಮಾಡ್ಕೊಳ್ಬೇಕಾಗತ್ತೆ.